ತಾಯಿ ಇಲ್ಲದ ತವರಿಗೆ ಹೋದರೆ ಆಕಳು ಕರು ನೀರಡಿಸಿ ನೀರಿಲ್ಲದ ಕೆರೆಗೆ ಹೋದಂತೆ, ನೀರಿಲ್ಲದ ಕೆರೆಗೆ ಹೋದಂತೆ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ. ತಾಯಿ ಇಲ್ಲದ ತಂಗಿ ನೀನು ತಿಳಿದು ನೋಡಮ್ಮ, ತಾಯಿ ಇಲ್ಲದ ತಂಗಿ ನೀನು ತಿಳಿದು ನೋಡಮ್ಮ. ತವರ ಋಣ ತೀರಿತೆಂದು ಬದುಕು ಮಾಡಮ್ಮ ನೀ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ. ಹೆತ್ತ ಕರಳು ಸತ್ತು ಹೋಗುತನ ಪ್ರೀತಿ ಬಾಳಮ್ಮ, ಹೆತ್ತ ಕರಳು ಸತ್ತು ಹೋಗುತನ ಪ್ರೀತಿ ಬಾಳಮ್ಮ. ಮುದ್ದು ತಂಗಿಯೆಂದು ನಿನ್ನ ಆಡಿಸಿದರಮ್ಮ, ಬೆಳೆಸಿ ನಿನ್ನ ಗಂಡನ ಮನೆಗೆ ಕಳಿಸಿಕೊಟ್ಟರಮ್ಮ. ಅತ್ತಿಗೆಯರು ಇದ್ದ ಮನೆಗೆ ಮರಳಿ ಬರಬಾರದಮ್ಮ, ಅತ್ತಿಗೆಯರು ಇದ್ದ ಮನೆಗೆ ಮರಳಿ ಬರಬಾರದಮ್ಮ. ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ. ಹಬ್ಬ ಬಂದಿತೆಂದು ತವರಿಗೆ ದ್ಯಾಸ ಮಾಡಬೇಡ, ಹಬ್ಬ ಬಂದಿತೆಂದು ತವರಿಗೆ ದ್ಯಾಸ ಮಾಡಬೇಡ. ಹರಿದು ಹೋಗುವಂತ ಸೀರೆಗೆ ಆಸೆ ಮಾಡಬೇಡ, ಹರಿದು ಹೋಗುವಂತ ಸೀರೆಗೆ ಆಸೆ ಮಾಡಬೇಡ. ಗಂಜಿ ಕುಡಿದರು ಗಂಡನ ಮನೆಯ ನೀ ಮರಿಬೇಡ, ಗಂಜಿ ಕುಡಿದರು ಗಂಡನ ಮರೆಯ ನೀ ಮರಿಬೇಡ. ತಾಯಿ ಇಲ್ಲದ ತವರ, ತಾಯಿ ಇಲ್ಲದ ತವರ ನೆನೆಯಬೇಡಮ್ಮ.
ಯಾವ ಊರು ನಿಮ್ಮದು?
ಲಿಂಗಸೂರಪ್ಪ,
ಲಿಂಗಸೂರಲ್ಲಿ ಹಳ್ಳಿನಾ ಅಥವಾ ಲಿಂಗಸೂರು?
ಲಿಂಗಸೂರ ಸಂತು.
ಎಷ್ಟು ವರ್ಷದಿಂದ ನೀವು ಅಭ್ಯಾಸ ಮಾಡ್ಕೊಂತಿದ್ದೀರಿ ನೀವು?
ಇದ್ರೆ ಇಷ್ಟು ವಯಸ್ಸು.
ಚಿತ್ರ ಸಣ್ಣ ಹೋಯ್ತು ನಾನು.
ಈ ವಯಸ್ಸಿದ್ದಾಗಿಂದ ನೀವು ಅಭ್ಯಾಸ ಮಾಡ್ಕೊಂತಿದ್ದೀರಿ?
ಹೌದು.
ನೀವು ಅಣ್ಣ ತಮ್ಮರು ಎಷ್ಟು ಜನ ನೀವು?
ನಾಲ್ಕು ಮಂದಿ.
ನಾಲ್ಕು ಮಂದಿ ಕಲಾವಿದರಿದ್ದೀರಾ?
ನಾಲ್ಕು ಮಂದಿ ಕಲಾವಿದ್ರು, ಆದ್ರೆ ನಾವು ಇಬ್ಬರೇ ಇದೀವಿ ಸದ್ಯಕ್ಕೆ.
ಸದ್ಯಕ್ಕೆ ಇಬ್ಬರು ಏನೋ ತೀರ್ಕೊಂಡೋದ್ರ?
ತೀರ್ಕೊಂಡು.
ಹ್ಮ್ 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 ನೀವು ದೊಡ್ಡವರ ಅಥವಾ ಸಣ್ಣವರ?
ನಮ್ಮಣ್ಣ, ನಾನು ಲಾಸ್ಟ್ನೇ ಮನುಷ್ಯ ಅದನ್ನ.
ಲಾಸ್ಟ್ನೇ ಮನುಷ್ಯ. ಹ್ಮ್ ಹ್ಮ್ ನೀವು ಯಾವ ಮನೆತನ ಅಂತಾರೆ ನಿಮ್ಗೆ?
ವೇಷಗಾರ ಅಂತಾರೆ ನಮಗೆ.
ವೇಷಗಾರ.
ಈ ಕಡೆ ಏನಂತಾರಪ್ಪ, ಬಿಂಗ್ಯಾರ್ ಅಂತಾರ ನಮಗ, ಆ ಕಡೆ ವೇಷಗಾರ ಅಂತಾರ.
ಹೌದೌದು ಹೌದೌದು ನಮ್ಮ ಇಲ್ಲಿ ದೇವಸೂರು ಭಾಗದಾಗ ಬಿಂಗೇರ್ ಅಂತಾರೆ, ಕಡೆ ಲಿಂಗಸುಗೂರು ಭಾಗದಾಗ ವೇಷಗಾರ ಅಂತಾರೆ.
ಹ್ಮ್ ವೇಷಗಾರ ಅಂತಾರ.
ಹೌದು ಹೌದು ಹೌದು. ಅಲ್ಲಿ ಲಿಂಗಸುಗೂರು ಬಹಳ ಜನ ಕಲಾವಿದರು ಅದಾರಲ್ಲ?
ಅದಾರಲ್ರಿ.
ಹ್ಮ್ ಸರಿ ಸರಿ.
ಇನ್ನೊಂದು ನಾಡ್ದು ಆರಂಗಿದ್ರೆ ಚಲೋ.